ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಶಿವಾನಂದ ಸರ್ಕಲ್ ಹತ್ರ ಇರುವಂತಹ ಜನಾರ್ದನ್ ಹೋಟೆಲ್ಗೆ ಬಂದಿದ್ದೀನಿ. Yes, you heard me right. Janardhan hotel ಎಷ್ಟು ಹಳೇದಂತ ಗೊತ್ತು. ಒಳಗಡೆ ನಾನು ಟೂ ವೀಲರ್ನ ಪಾರ್ಕ್ ಮಾಡಿ ಒಳ್ಳೆ ಕೂತ್ಕೊಂಡ್ರೆ ಒಳ್ಳೆ ನಾಸ್ಟಾಲಜಿಕ್ ಫೀಲ್ ಬಂತು ರೀ. ಹಳೇದೆಲ್ಲ ನೆನಪಾಗೋಯ್ತು. ಆ ನೆನಪಲ್ಲೇ ಒಂದು ಒಳ್ಳೆ ಮಸಾಲೆ ದೋಸೆ, ಮೈಸೂರು ಪಾಕ್ ಮತ್ತು ಬಾದಾಮ್ ಹಲ್ವಾನ ಆರ್ಡರ್ ಮಾಡಿದೆ. ಮೈಸೂರು ಪಾಕ್ನ ಈ ಪಕ್ಕಕ್ಕೆ ಎಳ್ಕೊಂಡು ಹಾಗೆ ಒಂದು ಸ್ಮಾಲ್ ಪೀಸಾಗಿ ಬ್ರೇಕ್ ಮಾಡಿ ಬಾಯಿಗಿಟ್ಟೆ. ಓಕೆ, ಇಶಾಗೆ ಇತ್ತು, ಅಷ್ಟೊಂದು ಇಂಪ್ರೆಸಿವ್ ಆಗಿ ಏನಿರಲಿಲ್ಲ. ಬಟ್ ಬಾದಾಮ್ ಹಲ್ವಾ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಒಳ್ಳೆ ಉದುರು ಉದುರಾಗೆಲ್ಲ ತುಂಬಾ ಚೆನ್ನಾಗಿತ್ತು ಬಾದಾಮ್ ಹಲ್ವಾ. ಆಮೇಲೆ ಮಸಾಲೆ ದೋಸೆ, ಮಸಾಲೆ ದೋಸೆ ಆ್ಯಸ್ ಯೂಶುವಲ್ ಯಾವಾಗಲೂ ಅದೇ ಕ್ರಿಸ್ಪಿನೆಸ್ಸು, ಆ ಒಂದೊಳ್ಳೆ ಡೀಸೆಂಟ್ ಕ್ವಾಂಟಿಟಿ ಆಫ್ ಆಲೂಗಡ್ಡೆ ಪಲ್ಯ ಒಳಗಡೆ ಹಾಕಿರ್ತಾರೆ. ಸೊ ಆ ಕ್ರಿಸ್ಪಿ ಮಸಾಲೆ ದೋಸೆನ ಹಾಗೆ ಮುರ್ಕೊಂಡು ಆಲೂಗಡ್ಡೆ ಪಲ್ಯ ಒಳಗೆ ಇಟ್ಕೊಂಡು ಅಲ್ಲಿದ್ದುವಂಥ ಸಾಂಬಾರಿಗೆ ಡಿಪ್ ಮಾಡಿ, ಚಟ್ನಿ ನನಗೆ ಅಷ್ಟೊಂದು ಇಂಪ್ರೆಸಿವ್ ಆಗಿಲ್ಲ ಎಲ್ಲೂ, ಬಾಯಿಗಿಟ್ಟೆ, ತುಂಬಾ ಚೆನ್ನಾಗಿತ್ತು ರೀ. ಮಸಾಲೆ ದೋಸೆ always a great in Janardhan hotel. ಹಾಗೆ ಒಂದು ಒಳ್ಳೆ ಕಾಫಿ ಕುಡಿದು ಬಿಲ್ ಪೇ ಮಾಡಿ ಹೊರಗಡೆ ಬಂದೆ. ನಿಮ್ಗೇನೋ ಜನಾರ್ದನ್ ಹೋಟ್ಲ್ ಇಷ್ಟ ಇದ್ದರೆ ಒಂದ್ಸತಿ ವಿಸಿಟ್ ಮಾಡಿ.